ವೀಕ್ಷಕರೇ, ರೋಹಿಣಿ ನಕ್ಷತ್ರದವರ ಉದ್ಯೋಗದ ಬಗ್ಗೆ ಇವತ್ತಿನ ಮಾಹಿತಿ. ಅಂದ್ರೆ ರೋಹಿಣಿ ನಕ್ಷತ್ರದವರು ಯಾವ ಉದ್ಯೋಗ ಮಾಡಿದ್ರೆ ಲಾಭ ಆಗುತ್ತೆ, ನಿಮ್ಮ ನಕ್ಷತ್ರಕ್ಕೆ ಸರಿಹೊಂದುವಂತ ಉದ್ಯೋಗ ಯಾವುದು, ಮತ್ತೆ ಆಲ್ಮೋಸ್ಟ್ ನಿಮ್ಮ ನಕ್ಷತ್ರದವರು ಹೆಚ್ಚಾಗಿ ಯಾವ ಕ್ಷೇತ್ರದಲ್ಲಿ ಇರ್ತಾರೆ ಅನ್ನುವಂತಹ ಬಹುಮುಖ್ಯವಾಗಿರತಕ್ಕಂಥ ವಿಷಯ. ಬಹಳ ಜನರಿಗೆ ಒಂದು ವಿಚಾರ ಇತ್ತು, ನಾವು ಯಾವ ಉದ್ಯೋಗ ಮಾಡ್ಬೇಕು, ಯಾವ ಉದ್ಯೋಗಕ್ಕೆ ಪ್ರಯತ್ನ ಪಟ್ರೆ ನಮ್ಗೆ ಚೆನ್ನಾಗಿರುತ್ತೆ ಅನ್ನುವಂತ ಪ್ರಶ್ನೆ ಇತ್ತು. ಹಾಗಾಗಿ ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ಬಹು ವಿಸ್ತೃತವಾಗಿರ್ತಕ್ಕಂಥ ಮಾಹಿತಿ ಜೊತೆಗೆ ಇಡೀ ನಿಮ್ಮ ಜೀವನದುದ್ದಕ್ಕೂ ಸದಾ ಎಚ್ಚರಿಕೆಯಲ್ಲಿರಬೇಕಾಗಿರುವಂತ ಒಂದು ಆರೋಗ್ಯದ ವಿಷಯದ ಬಗ್ಗೆನೂ ಕೂಡ ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ವಿಡಿಯೋ ಇಂಪಾರ್ಟೆಂಟ್ ಆಗುತ್ತೆ, ಕೊನೆ ತನಕ ನೋಡಿ, ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಕೊನೆ ತನಕ ಯಾಕೆ ನೋಡ್ಬೇಕು ಅನ್ನೋದು ನೀವು ಪೂರ್ಣ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಮಾಹಿತಿ ಆಗುತ್ತೆ. ಅವಾಗ ನಿಮ್ಮ ಅಮೂಲ್ಯ ಅಭಿಪ್ರಾಯ ಬರೆದು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ತಡ ಮಾಡೋದ್ ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ ಚಾನಲ್ ಸಿಗುತ್ತೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ರೋಹಿಣಿ ನಕ್ಷತ್ರದವರಿಗೆ ವೃಷಭ ರಾಶಿಯಲ್ಲಿ ಬರುತ್ತೆ. ಈ ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿ ಬರುತ್ತೆ. ವೃಷಭ ರಾಶಿಯ ಅಧಿಪತಿ ಯಾರು? ಶುಕ್ರ. ಇನ್ನು ಈ ನಕ್ಷತ್ರದ ಅಧಿಪತಿ ಚಂದ್ರ, ಅಂತ್ಯನಾಡಿ ಮನುಷ್ಯಗಣ, ಸರ್ಪಯೋನಿ, ನಕ್ಷತ್ರ ದೇವತೆ ಮಹಾ ಬ್ರಹ್ಮರಾಗಿರತಕ್ಕಂಥದ್ದು. ಆ ಮತ್ತೆ ಆ ಓವಾ ವಿವೋ ಅನ್ನುವಂತಹ ಚರಣಾಕ್ಷರ ಈ ಒಂದು ಆ ರೋಹಿಣಿ ನಕ್ಷತ್ರದವರಿಗೆ ಬರ್ತಕ್ಕಂಥದ್ದು. ಇನ್ನು ಈ ರೋಹಿಣಿ ನಕ್ಷತ್ರದವರಿಗೆ ಆ, ನೋಡಿ, ಯಾವತ್ತಿಗೂ ಸೌಮ್ಯವಾಗಿರ್ತಕ್ಕಂಥ ಸ್ವಭಾವ, ತಾಳ್ಮೆ ಪ್ರಿಯರು, ಮತ್ತೆ ಆ ಸಾಹಸ ಪ್ರಿಯರು, ಯಾವತ್ತಿಗೂ ರಿಸ್ಕ್ ಇರ್ತಕ್ಕಂಥ ಕೆಲಸಗಳನ್ನ ಮುಂಚೂಣಿಯಲ್ಲಿ ನಿಂತ್ಕೊಂಡು ಮಾಡ್ತಕ್ಕಂಥ ವ್ಯಕ್ತಿ, ಉತ್ತಮವಾಗಿರುವಂತ ಸ್ವಭಾವ, ನಾಲ್ಕು ಜನರ ದೃಷ್ಟಿಯಲ್ಲಿ ಒಳ್ಳೆ ಒಂದು ಕ್ಯಾರೆಕ್ಟರ್, ಒಳ್ಳೆ ಒಂದು ಹೆಸರು, ಒಳ್ಳೆ ಒಂದು ಆ ವ್ಯಕ್ತಿತ್ವವನ್ನ ಬಿಲ್ಡ್ ಮಾಡ್ಕೊಳ್ತಕ್ಕಂಥ ವಿಚಾರ ಇರುತ್ತೆ. ಪ್ರಕೃತಿ ಸೌಂದರ್ಯದ ಪ್ರೇಮಿಗಳಾಗುವಂಥದ್ದು, ಗಿಡ ಮರ, ಆ ಪಶು ಪಕ್ಷಿಗಳು, ಪ್ರಾಣಿಗಳು, ಪ್ರಕೃತಿಯಲ್ಲಿರ್ತಕ್ಕಂಥ ಎಲ್ಲ ಸೌಂದರ್ಯಗಳನ್ನ ಸವಿಯುವಂಥದ್ದು ಇಷ್ಟಪಡ್ತಕ್ಕಂತಹ ಒಂದು ವ್ಯಕ್ತಿತ್ವ. ಸಂಗೀತದಲ್ಲಿ ಬಹಳಷ್ಟು ಅಭಿರುಚಿ ಇರುತ್ತೆ, ಕಲೆ, ನಾಟ್ಯ ಇಂತಹದ್ರ ಬಗ್ಗೆ ಬಹಳಷ್ಟು ಒಂದು ಅಭಿರುಚಿ ಇರುತ್ತೆ. ಜೊತೆಗೆ ಅದನ್ನು ಕೇಳಬೇಕು ಅಥವಾ ಅಭಿನಯಿಸ್ಬೇಕು ಅನ್ನುವಂಥ ಮನದಾಸೆ ಎಲ್ಲ ಇರುತ್ತೆ. ಅದು ಕೆಲವೊಂದು ಜನರಿಗೆ ಈಡೇರೋದಿಲ್ಲ, ಆ ಆ ಪ್ರಶ್ನೆ ಬೇರೆ, ಅಭಿಲಾಷೆ ಇರುತ್ತೆ. ರೋಚಕ ಸಾಹಿತ್ಯ ನಿಮ್ಮ ಹತ್ರ ಇರತಕ್ಕಂಥದ್ದು. ಜೊತೆಗೆ ಈ ಲೇಖಕರಾಗಿ ಸಾರ್ವಜನಿಕ ಉತ್ಸವಗಳಲ್ಲಿ ಅತ್ಯಂತ ಆ ಒಂದು ಹೆಸರನ್ನು ಮಾಡ್ತಕ್ಕಂತ ವ್ಯಕ್ತಿತ್ವ, ಸಮಾಜದಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಇರುತ್ತೆ. ಸ್ನೇಹಪರರು ಮತ್ತೆ ಸಹಾನುಭೂತಿಗಳಾಗಿರ್ತಕ್ಕಂಥದ್ದು, ಆ ಮತ್ತೆ ವಿರುದ್ಧ ಆ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಆ ಅವರ ಶತ್ರುಗಳೇ ನಿಮ್ಮ ಹತ್ರ ಸೋಲು ಒಪ್ಕೋಬೇಕು ನಿಮ್ಮ ಒಳ್ಳೆ ಗುಣಕ್ಕೆ, ಒಳ್ಳೆ ನಡೆಗೆ. ಈ ತರದೆಲ್ಲ ಬಹಳಷ್ಟು ಆಗಿರುತ್ತೆ ನಿಮ್ ಜೀವನದಲ್ಲಿ. ಶುದ್ಧವಾದ ಮನಸ್ಸು, ಸುಳ್ಳು ಹೇಳ್ಬೇಕು ಅನ್ನುವಂತ ವಿಚಾರ ಇರೋದಿಲ್ಲ. ಪರೋಪಕಾರಿ ಸಹಾಯ ಮಾಡತಕ್ಕಂಥದ್ದು, ಸತ್ಯವಾದಿಗಳು, ಸುಳ್ಳು ಹೇಳುವಂಥದ್ದಲ್ಲ, ಮಧುರ ಮಾತಿನಿಂದ ಎಲ್ಲರ ಪ್ರೀತಿ ವಿಶ್ವಾಸವನ್ನ ಗೆಲ್ಲುವಂಥದ್ದು, ಸ್ಥಿರ ಬುದ್ಧಿ ಇರುತ್ತೆ, ತೆಗೆದುಕೊಂಡಿರುವಂತ ನಿರ್ಧಾರಕ್ಕೆ ಸದಾ ಕಟಿಬದ್ಧವಾಗಿರ್ತಕ್ಕಂಥ ವ್ಯಕ್ತಿತ್ವ, ಒಂದು ಪ್ರೀತಿಯಂತಹ ಸ್ವಭಾವ, ಮಕ್ಕಳು ಕಂಡ್ರಂತೂ ತುಂಬಾ ಅಂದ್ರೆ ತುಂಬಾ ಇಷ್ಟಪಡ್ತಕ್ಕಂತಹ ವ್ಯಕ್ತಿತ್ವ. ದೊಡ್ಡವ್ರಿಗಿಂತಲೂ ಚಿಕ್ಕ ಮಕ್ಕಳ ಮೇಲೆ ಬಹಳಷ್ಟು ಅಗಾಧವಾದ ಪ್ರೇಮ ಇರುತ್ತೆ. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇನ್ನು ಈ ನಿಮ್ಮ ನಕ್ಷತ್ರದ ಬಗ್ಗೆ ಹೇಳ್ತಾ ಹೋದ್ರೆ ಒಂದೂವರೆ ಎರಡು ಅವರ್ ಸಾಲೋದಿಲ್ಲ, ಅಷ್ಟೊಂದು ವಿಶೇಷವಾದ ನಕ್ಷತ್ರ ನಿಮ್ದು. ಆದ್ರೆ ಇಲ್ಲಿ ನಮ್ಮ ವಿಚಾರ ಬೇರೆ ಇದೆ. ಯಾಕಂತಂದ್ರೆ ನೀವು ಯಾವ ಉದ್ಯೋಗದಲ್ಲಿ ಮುಂದುವರಿಬೇಕು, ಯಾವ ಉದ್ಯೋಗ ಪ್ರಯತ್ನ ಪಡ್ಬೇಕನ್ನುವಂತ ಕಾನ್ಸೆಪ್ಟ್ ಇರೋದ್ರಿಂದ ನಾನು ನೆಕ್ಸ್ಟ್ ಟೈಮ್ ಮತ್ತೊಂದು ವಿಡಿಯೋದಲ್ಲಿ ನಿಮ್ ಬಗ್ಗೆ ಪೂರ್ಣವಾಗಿ ತಿಳಿಸೋ ಪ್ರಯತ್ನ ಮಾಡೋಣ. ಈ ನೋಡಿ, ರೋಹಿಣಿ ನಕ್ಷತ್ರದವರು ಮಾಡುವಂತ ಉದ್ಯೋಗದ ಬಗ್ಗೆ ನೋಡೋದಾದ್ರೆ ಸಾರ್ವಜನಿಕ ಹಿತಗಳನ್ನ ಬಯಸುವಂತಹ ಉದ್ಯೋಗ, ಸಾರ್ವಜನಿಕರೊಂದಿಗೆ ಬೆರೆತು ಮಾಡ್ತಕ್ಕಂತ ಉದ್ಯೋಗ, ಸಾರ್ವಜನಿಕರಿಗೆ ಉಪಯೋಗ ಆಗ್ತಕ್ಕಂತ ಉದ್ಯೋಗ, ಅವ್ರಿಗೆ ಉಪಯೋಗ ಆಗೋದ್ರ ಜೊತೆಗೆ ನೀವು ಹೆಸರನ್ನ ಮಾಡ್ಕೊಳ್ತಕ್ಕಂಥದ್ದು, ನೀವು ಬೆಳೆಯುವಂತಹ ಉದ್ಯೋಗ ಕ್ಷೇತ್ರದಲ್ಲಿ ಬಹಳಷ್ಟು ಯಶಸ್ಸನ್ನ ಕಾಣುವಂತಹ ಸಾಧ್ಯತೆಗಳು, ನಾಲ್ಕು ಜನರಿಗೆ ಉಪಯೋಗ ಆಗುವಂತ ಕೆಲಸವನ್ನ ಅದು ನಿಮಗೆ ಒಗ್ಗಿಕೊಳ್ಳುತ್ತೆ. ನಿಮ್ಮ ಅಭಿಲಾಷೆ ಆಶೆಗಳು ಆತರ ಇರ್ತಕ್ಕಂಥದ್ರಿಂದ ನೀವು ಅದನ್ನ ಪ್ರೀತಿಯಿಂದ ಆ ಕೆಲಸವನ್ನ ಸ್ವೀಕಾರ ಮಾಡೋದ್ರಿಂದ, ಕೆಲಸದ ಮೇಲೆ ಪ್ರೇಮ ಇತ್ತು ಅಂತಂದ್ರೆ ಆ ಎಂಥ ಕೆಲಸ ಇದ್ರೂ ಕೂಡ ಸಕ್ಸಸ್ ಆಗುತ್ತೆ ಅನ್ನೋದಕ್ಕೆ ನೀವೇ ಉದಾಹರಣೆಗಳು. ಇನ್ನು ಈ ಆಹಾರ ಸಾಮಗ್ರಿಗಳಿಗೆ ಸಂಬಂಧಿಸಿರುವಂತ ಉದ್ಯೋಗ, ಆಹಾರ ಸಾಮಗ್ರಿ ಮಾರುವಂತದ್ದು ಅಥವಾ ತಯಾರು ಮಾಡುವಂತದ್ದು, ಹೋಟೆಲ್ ಬಿಸ್ನೆಸ್, ಬೇಕರಿ ಬಿಸ್ನೆಸ್, ಬಟ್ ಆಹಾರ ಇರಬೇಕು ಅದರಲ್ಲಿ, ಹಣ್ಣು ಹಂಪ್ಲು, ಜನರಿಗೆ ತಿನ್ನುವಂತಹ ವಸ್ತುಗಳಾಗಿರ್ಬೇಕು. ಅಂತಹ ವಸ್ತುಗಳನ್ನ ಮಾರ್ತಕ್ಕಂತಹ ಉದ್ಯೋಗದಲ್ಲಿ ಬಹಳಷ್ಟು ನಿಮಗೆ ಲಾಭಕಾರಕವಾಗಿರ್ತಕ್ಕಂಥ ಫಲ ಸಿಗ್ತಕ್ಕಂಥದ್ದು. ಜೊತೆಗೆ ಈ ವಿದ್ಯಾರ್ಥಿ ನಿಲಯದ ಸಂಸ್ಥಾಪಕರಾಗಿ ವಿದ್ಯಾರ್ಥಿ ದಿಶೆಯಲ್ಲಂತೂ ಬಹಳಷ್ಟಿದೆ. ಈಗ ನೋಡಿ, ಈ ವಿಡಿಯೋ ಈಗ ಪ್ರಾರಂಭ ಆಗಿದೆ. ಬಹಳಷ್ಟು ಉದ್ಯೋಗದ ಬಗ್ಗೆ ನಾನು ಇಲ್ಲಿ ಪ್ರಸ್ತಾಪ ಮಾಡ್ಬೇಕಾಗತ್ತೆ. ಆ ವಿಡಿಯೋ ಬಹಳ ಇಂಟ್ರೆಸ್ಟ್ ಇರುತ್ತೆ ಇಲ್ಲಿಂದ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರ್ತಕ್ಕಂಥ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಆ ಮಹಾವಿದ್ಯಾಲಯಗಳನ್ನ ಟೀಚರ್ಗಳಾಗಿ ಅಥವಾ ಮಕ್ಕಳಿಗೆ ಸ್ಕೂಲ್ ಅಥವಾ ಕಾಲೇಜು ಅಥವಾ ಇಂತಹ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತದ್ದಾಗ್ಲಿ ಅಥವಾ ಬಡವ ಮಕ್ಕಳಿಗೆ ಶಿಕ್ಷಣ ಕೊಡಿಸುವಂತದ್ದಾಗ್ಲಿ, ಇಂತಹ ಒಂದು ಆ ಮಹಾವಿದ್ಯಾಲಯಗಳ ಒಡೆಯರಾಗಿ ಕೆಲಸ ಮಾಡುವಂಥದ್ದು, ಮತ್ತೆ ಈ ರಿಯಲ್ ಎಸ್ಟೇಟ್ ಅಥವಾ ಮನೆಗಳ ಮಾರಾಟ, ಮನೆಗಳಿಗೆ ಸಂಬಂಧಿಸಿರ್ತಕ್ಕಂಥ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಿಸಿರುವಂತಹ ಕೆಲಸ ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಭೂಮಿಗೆ ಸಂಬಂಧಿಸಿರುವಂತ ಕೆಲಸಗಳು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಆ ಭೂಮಿಗೆ ಸಂಬಂಧಿಸಿರುವಂತಹ, ಮಣ್ಣಿಗೆ ಸಂಬಂಧಿಸಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಲಾಭ ಇದೆ. ಹಣ್ಣು ಹಂಪಲು ಮಾರ್ತಾ ಅದರಲ್ಲಂತೂ ಬಹಳಷ್ಟು ನಿಮಗೆ ಲಾಭ ಇದೆ. ಇನ್ನು ಯಂತ್ರದ ಬಿಡಿ ಭಾಗಗಳು ಮಾರ್ತಕ್ಕಂಥದ್ರಲ್ಲಿ, ಮತ್ತೆ ಆ ಧ್ರುವ ಇಂಧನ, ನೀರಿಗೆ ಸಂಬಂಧಿಸಿರುವಂತಹ ನೀರಿನ ವ್ಯಾಪಾರ ಅಥವಾ ಶರಬತ್ತು ಅಥವಾ ಕೋಲ್ಡ್ ಡ್ರಿಂಕ್ಸ್ ಅಥವಾ ಈ ರೀತಿ ಎಳ್ನೀರು, ನೀರಿಗೆ ಸಂಬಂಧಿಸಿರ್ತಕ್ಕಂಥ ದ್ರವ ರೂಪದ ವಸ್ತುಗಳನ್ನ, ಪೆಟ್ರೋಲ್, ಡೀಸೆಲ್ ಈ ರೀತಿಯಾಗಿರ್ತಕ್ಕಂತಹ ವಸ್ತುಗಳನ್ನ ಮಾರಾಟ ಮಾಡ್ತಕ್ಕಂಥದ್ರಲ್ಲಿ ಬಹಳಷ್ಟು ಲಾಭ ಇರುತ್ತೆ. ಹೈನುಗಾರಿಕೆಯಲ್ಲಿ ಎಣ್ಣೆ ಅಥವಾ ಹೈನುಗಾರಿಕೆಯಲ್ಲಿ ಬಹಳಷ್ಟು ಲಾಭ ಇರತಕ್ಕಂಥದ್ದು. ಇನ್ನು ತಂಪಾದ ತಿಂಡಿಗಳು, ಈ ರೀತಿ ಯಾವುದೇ ಒಂದು ನೀರಿನ ರೂಪದಲ್ಲಿರ್ತಕ್ಕಂಥ ವಸ್ತುಗಳು, ಹಾಲಿನ ಡೈರಿ, ಆ ಈ ರೀತಿಯಾಗಿರ್ತಕ್ಕಂಥ ಅಥವಾ ಎಣ್ಣಿನ ಗಾಣ, ಈ ರೀತಿ ಒಂದು ಉದ್ಯೋಗಗಳು ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ನು ಈ ಆ ಚಸ್ಮಾ ಅಂದ್ರೆ ಗ್ಲಾಸು, ದರ್ಪಣ, ಕನ್ನಡಿ, ಮತ್ತೆ ಈ ಪ್ಲಾಸ್ಟಿಕ್, ಮತ್ತೆ ಈ ಸುಗಂಧ ದ್ರವ್ಯಗಳು, ಸಾಬೂನು, ಮತ್ತೆ ಈ ಚಂದನ, ಬಾದಾಮಿ ಎಣ್ಣೆ, ಆ ಮತ್ತೆ ಜಲವರ್ಣ, ಈ ರೀತಿಯಾಗಿರ್ತಕ್ಕಂತಹ ವಸ್ತುಗಳ ಮಾರಾಟದಿಂದ ಬಹಳಷ್ಟು ಅಥವಾ ತಯಾರು ಮಾಡೋದ್ರಿಂದ, ಮಾರಾಟದಿಂದ, ಟ್ರಾನ್ಸ್ಫರ್ ಮಾಡೋದ್ರಿಂದ ಲಾಭಕಾರಕವಾದಂತಹ ಫಲ ಇದೆ. ಇನ್ನು ಧ್ರುವ ಪದಾರ್ಥಗಳ ಮಾರಾಟ ಬಹಳ ಚೆನ್ನಾಗಿದೆ. ಇನ್ನು ಸೇನೆ, ನೌಕಾಸೇನೆ, ವಿಶೇಷವಾಗಿ ನೌಕಾಸೇನೆಯಲ್ಲಿ ಬಹಳಷ್ಟು ನಿಮಗೆ ಲಾಭ ಇರತಕ್ಕಂಥದ್ದು. ಹಡಗು ಉದ್ಯಮ, ನೀರಿಗೆ ಸಂಬಂಧಿಸಿರುವಂತಹ ಸಮುದ್ರಕ್ಕೆ, ಸಮುದ್ರದ ಒಂದು ತೀರದಲ್ಲಿ ಮೀನುಗಾರಿಕೆ ಇರ್ಬೋದು ಅಥವಾ ಬಂದರುಗಳಿರ್ಬೋದು, ಬೋಟು, ಹಡಗು, ಈ ರೀತಿಯಾಗಿರ್ತಕ್ಕಂಥ ಸಮುದ್ರದ ಸುತ್ತಲೂ ಅಥವಾ ಸಮುದ್ರದ ಮಧ್ಯದಲ್ಲೂ ಮಾಡ್ತಕ್ಕಂಥ ಕೆಲಸಗಳು ಬಹಳಷ್ಟು ನಿಮಗೆ ಲಾಭಕಾರಕವಾದ ಫಲ ಸಿಗುತ್ತೆ. ಇನ್ನು ರವಾನೆ ಪ್ರತಿನಿಧಿಯಾಗಿ, ಅಂದ್ರೆ ಈ ಟ್ರಾನ್ಸ್ಪೋರ್ಟ್, ವಿದೇಶ ಪ್ರಯಾಣ ಅಥವಾ ರಾಜ್ಯದ ಪ್ರಯಾಣ, ಬಸ್ಗಳನ್ನು ನಡೆಸುವಂತದ್ದು, ಈ ರೀತಿ ಸಾರಿಗೆ ಇಲಾಖೆಯಲ್ಲಿ ತುಂಬಾ ಚೆನ್ನಾಗಿ ಒಳ್ಳೆ ಫಲ ಸಿಗುತ್ತೆ. ನ್ಯಾಯಾಧೀಶರಾಗಿ, ಈ ನ್ಯಾಯಾಧೀಶರಂತೂ ಹೇಳೋದೇ ಬೇಡ, ಯಾಕಂತಂದ್ರೆ ನೀವು ಸತ್ಯ, ನ್ಯಾಯ, ನೀತಿ, ಧರ್ಮಗಳಿಗೆ ಬಹಳಷ್ಟು ಬೆಲೆ ಕೊಡೋದ್ರಿಂದ ಯಾರೋ ಕಷ್ಟ ಅಂತ ಬಂದ್ರೆ ಸಹಾಯ ಮಾಡ್ತೀರಿ, ಯಾರಿಗೋ ಪ್ರಾಬ್ಲಮ್ ಇದೆ ಅಂತಂದ್ರೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತಂದ್ರೆ ನಿಂತು ನೀವೇ ಮುತುವರ್ಜಿ ವಹಿಸಿ ನ್ಯಾಯ ಕೊಡ್ಸಕ್ಕಂಥದ್ರಲ್ಲಿ ನಿಸ್ಸೀಮರಾಗಿರ್ತಕ್ಕಂಥದ್ರಿಂದ ಈ ಕ್ಷೇತ್ರ ನಿಮಗೆ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ಳುವಂತಹ ಸಾಧ್ಯತೆಗಳು ತುಂಬಾ ಚೆನ್ನಾಗಿರ್ತಕ್ಕಂಥದ್ದು. ಇನ್ನು ಆ ರಾಜ ಆ ಒಂದು ರಾಜಕಾರಣಿಯಾಗಿ, ರಾಜಕಾರಣ ಅಂತೂ ಅದು ನಿಮಗೆ ಹೇಳಿ ಮಾಡಿಸಿದಂತ ಕೆಲಸ, ಈ ಸಂಘ ಸಂಸ್ಥೆಗಳು, ರಾಜಕಾರಣಿಗಳು, ಯಾಕಂದ್ರೆ ಸಾರ್ವಜನಿಕ ವಲಯದಲ್ಲಿ ಬೆರೆಯುವಂತ ಕೆಲಸ ಆಗಿರೋದ್ರಿಂದ ಅವು ತುಂಬಾ ಸಕ್ಸಸ್ಫುಲ್ ಆಗಿ ನೀವು ನಡೆಸ್ಕೊಂಡು ಹೋಗುವಂತ ಸಾಧ್ಯತೆಗಳಿರುತ್ತೆ. ಇನ್ನು ಈ ಚರ್ಮದ ವ್ಯಾಪಾರ, ನೂಲಿನ ವ್ಯಾಪಾರ, ಈ ಉಡುಪುಗಳ ವ್ಯಾಪಾರ ಅಥವಾ ಮ್ಯಾನುಫ್ಯಾಕ್ಚರ್, ಟ್ರಾನ್ಸ್ಪೋರ್ಟ್, ಈ ರೀತಿಯಾಗಿರ್ತಕ್ಕಂತ ಉದ್ಯೋಗಗಳು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಈ ಸಕ್ಕರೆ, ಕಬ್ಬು, ಮತ್ತೆ ಭೂಗೋಳ, ಮತ್ತೆ ರೈತರಾಗಿ, ಮತ್ತೆ ಪಂಡಿತರಾಗಿ, ಈಗೆಲ್ಲ ಕ್ಷೇತ್ರಗಳು ನಿಮ್ಗೆ ತುಂಬಾ ಚೆನ್ನಾಗಿ ಒಕ್ಕೊಳ್ಳುತ್ತೆ. ಮತ್ತೆ ಪೂರ್ವಿಕರಿಂದ ಮಾಡ್ಕೊಂಡ್ ಬಂದಿರತಕ್ಕಂತ ಕೆಲಸ, ನಿಮ್ಮ ಅಂದ್ರೆ ನಿಮ್ಮ ಕುಲ ಕಸುಬು ಅಂತ ಹೇಳ್ತೀವಿ ನಾವು, ಆ ಕುಲ ಕಸುಬನ್ನ ಮಾಡ್ತಕ್ಕಂಥದ್ದು ಕೂಡ ನಿಮಗ್ ತುಂಬಾ ಅಚ್ಚುಕಟ್ಟಾಗಿ ಒಂದು ಕಲೆ ಕರಗತವಾಗಿರ್ತಕ್ಕಂಥದ್ದು ಕಂಡು ಬರುತ್ತೆ. ಬಹಳ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ನಿಮ್ದು. ಇಂತಹ ಒಂದು ಆ ರೋಹಿಣಿ ನಕ್ಷತ್ರದವರ ಜನ್ಮ ಜಾತಕ ಫಲದಲ್ಲಿ ಈ ಒಂದು ಉದ್ಯೋಗಗಳು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಆ ಮತ್ತೆ ನಿಮ್ಮ ಸದಾ ಎಚ್ಚರಿಕೆಯಲ್ಲಿರಬೇಕಾಗಿರ್ತಕ್ಕಂಥ ಒಂದು ಆರೋಗ್ಯದ ಅಂಶ ಇದು ಇದು ನಿಮ್ಮ ಗಮನದಲ್ಲಿ ಇಟ್ಕೋಬೇಕಾಗ್ಲೇಬೇಕು. ಯಾಕಂದ್ರೆ ಆರೋಗ್ಯ ಚೆನ್ನಾಗಿರ್ಬೇಕಲ್ವಾ? ಆರೋಗ್ಯ ಚೆನ್ನಾಗಿದ್ರೆ ಒಳ್ಳೆ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಧೈರ್ಯ ಬರುತ್ತೆ, ಸ್ಥೈರ್ಯ ಬರುತ್ತೆ, ಶಕ್ತಿ ಬರುತ್ತೆ. ಹಾಗಾಗಿ ಈ ಈ ಟಿಪ್ಸ್ ನೀವು ಕೇಳಲೇಬೇಕು. ಅದನ್ನ ಹೇಳೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತಾನು ಅಂತ ನಿಮ್ಮ ಅಮೂಲ್ಯ ಅಭಿಪ್ರಾಯ ಕಮೆಂಟ್ ಮಾಡಿ. ಇಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲಿ ಇಪ್ಪತ್ತೇಳು ನಕ್ಷತ್ರದವಳ ಉದ್ಯೋಗದ ಬಗ್ಗೆ ಇಪ್ಪತ್ತೇಳು ನಕ್ಷತ್ರದವರ ಉದ್ಯೋಗದ ಬಗ್ಗೆ ವಿಡಿಯೋಗಳು ಸಿಗುತ್ತೆ. ನಿಮಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ, ರೋಹಿಣಿ ನಕ್ಷತ್ರದವರು ಸದಾ ಎಚ್ಚರಿಕೆಯಲ್ಲಿರ್ಬೇಕಾಗಿರ್ತಕ್ಕಂಥ ಅಂಶ ಯಾವಂತಂದ್ರೆ ಈ ಶೀತ, ಈ ಗಂಟಲಿನ ಸಮಸ್ಯೆ, ಶೀತ, ತಂಪು, ಆಮೇಲೆ ಈ ಪಾದದಲ್ಲಿ ಸ್ವಲ್ಪ ನೋವು, ಹ್ಮ್, ಮತ್ತೆ ಈ ಸ್ತ್ರೀಯರಾಗಿದ್ರೆ ಆ ಈ ಮಾಸಿಕವಾಗಿರ್ತಕ್ಕಂತಹ ಮುಟ್ಟು ಸಮಸ್ಯೆ, ಈ ಪೀರಿಯಡ್ ಅಂತದ ಸಮಸ್ಯೆಗಳಲ್ಲಿ ತೊಂದರೆಗಳಿರ್ತಕ್ಕಂಥದ್ದು. ಸ್ವಲ್ಪ ಇದ್ರ ಬಗ್ಗೆ ಜಾಗರೂಕತೆ. ಅದೇನ್ ದೊಡ್ಡ ಸಮಸ್ಯೆ ಅಲ್ಲ, ಚಿಕ್ಕ ಪುಟ್ಟ ಸದಾ ಪೀಡನೆಯಲ್ಲಿರತಕ್ಕಂಥ ಸಮಸ್ಯೆ ಇದು. ಹಾಗಾಗಿ ಒಳ್ಳೆಯ ವೈದ್ಯರ ಹತ್ರ ಚಿಕ್ಕ ಪುಟ್ಟ ಸಮಸ್ಯೆ ಇದ್ದಾಗ್ಲೇ ಆಗಿಂದಾಗ್ಲೇ ಸರಿ ಮಾಡ್ಕೊಂಡು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ನಿಮ್ಮ ಆರೋಗ್ಯವೇ ಭಾಗ್ಯ. ಹಾಗಾಗಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳು ಕೊಟ್ಟು ನಿಮ್ಮ ಮನೋಕಾಮನೆಗಳೆಲ್ಲವೂ ನೆರವೇರಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.